ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ಇವತ್ತು ನನ್ನ ಕೈಯಲ್ಲಿ ಎಂತ ಉಂಟು ನೋಡಿ, ಇದು Kanile, ಕಳಾಲೆ ಅಂತ ಹೇಳ್ತಾರೆ. ಇದು ಆಟಿ ತಿಂಗಳಲ್ಲಿ ಒಮ್ಮೆ ತಿನ್ಬೇಕಂತೆ. ಯಾಕೆಂದ್ರೆ ಆಟಿ ತಿಂಗಳಲ್ಲಿ ಮಳೆ ಎಲ್ಲ ಜಾಸ್ತಿ ಅಲ್ಲ, ಆಗೆಲ್ಲ ಹೀಟ್ ಇರುವ ಪದಾರ್ಥ ಎಲ್ಲ ತಿಂತಾರೆ. ಇದು Kanile ಮತ್ತೆ ಹಾಗೆ ಕೆಸುವಿನ ಎಲೆ, ಪತ್ರೊಡೆ ಮತ್ತೆ ತೊಜಂಕು ಅದೆಲ್ಲ ತಿಂತಾರೆ. ಹಾಗೆ ನನಗೆ ಇವತ್ತು Kanile ಸಿಕ್ಕಿತು. ಹಾಗೆ ನಮಗೆ ಪೇಟೆಯಲ್ಲೆಲ್ಲ ಅದು ಕಟ್ ಮಾಡಿ ಪ್ಯಾಕೆಟಲ್ಲಿ ಕೊಡ್ತಾರಲ್ಲ, ಅದನ್ನು ಸಾಧಾರಣ ಕಟ್ ಮಾಡೋದು ಹೇಗೆ ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ. ಹಾಗೆ ನಾನಿವತ್ತು ಅದನ್ನು ಹೇಗೆ ಕಟ್ ಮಾಡೋದು ಅಂತ ತೋರಿಸಿ ಕೊಡ್ತೇನೆ ನಿಮಗೆ.
ಈ ಕಣಿಲೆಯಿಂದ ಉಂಟಲ್ಲ ಏನೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ಹೇಳ್ತೇನೆ. ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ಮೊದಲುಂಟಲ್ಲ ಇದರ ಮೇಲೆ ಸಿಪ್ಪೆ ಇರ್ತದೆ, ಅದನ್ನು ತೊಕ್ಕೊಳ್ಬೇಕು. ಅದು ಒಮ್ಮೆಲೆ ಬರೋದಿಲ್ಲ, ಒಂದೊಂದಾಗಿ ತೊಕ್ಕೊಳ್ಬೇಕು. ನೋಡಿ, ಈಗ ತೆಗೆಯುವಾಗ ಇಲ್ಲಿ ಸ್ವಲ್ಪ ಯೆಲ್ಲೋಯಿಶ್ ಉಂಟಲ್ಲ, ಅದು ಎಳತ್ತಿರ್ತದೆ. ಮತ್ತು ಆಚೆ ಕಲರ್ ಡಾರ್ಕ್ ಇರುವ ಸೈಡು ಬೆಳುತ್ತಿರ್ತದೆ. ಅದನ್ನು ನಾವು ಕಟ್ ಮಾಡಲಿಕ್ಕಿಲ್ಲ, ನಾವು ಪದಾರ್ಥಕ್ಕೆ ಗ್ರೀನ್ ಕಲರ್ ಇರುವ ಪೀಸ್ ಮಾತ್ರ ಕಟ್ ಮಾಡಿಕೊಳ್ಳೋದು. ನಾನು ಕಟ್ ಮಾಡೋದು ಹೀಗೆ ಹೀಗೆ ಕೂಡ ನಮಗೆ ಪೇಟೆಯಲ್ಲಿ ಸಿಗ್ತದೆ. ಮತ್ತು ಸಣ್ಣ ಸಣ್ಣ ಪೀಸ್ ಮಾಡಿ ಕೆಲವರು ಕಟ್ ಮಾಡ್ತಾರೆ, ಹಾಗೆ ಕೂಡ ಸಿಗ್ತದೆ. ಹೇಗೂ ಕಟ್ ಮಾಡ್ಬೋದು ಇದನ್ನು. ಮತ್ತು ಕಟ್ ಮಾಡುವಾಗ ಮಾತ್ರ ಜಾಗ್ರತೆ, ಇದು ಗೊತ್ತಾಗ್ತದೆ. ಸ್ಮೂತ್ ಇದ್ದರೆ ಬೇ ಇದು ನಮಗೆ ಈಸಿಯಾಗಿ ಕಟ್ ಮಾಡಲಿಕ್ಕಾಗ್ತದೆ. ಮತ್ತು ಅದು ಬಳತಿದ್ರೆ ಸ್ವಲ್ಪ ಸೌಂಡ್ ಕೂಡ ಗರ ಗರ ಬರ್ತದೆ. ಇದರ ಪದಾರ್ಥ ಮಾತ್ರ ತುಂಬ ಟೇಸ್ಟಿ ಆಯ್ತಾ. ಇದನ್ನು ಒಮ್ಮೆ ತಿಂದರೆ ಮತ್ತೆ ನೀವು ಬಿಡಲಿಕ್ಕಿಲ್ಲ.
ಇದೀಗ ಎಳತ್ತು ಇದರಲ್ಲಿ ಮುಗಿತಾ ಬಂತು. ಇದೀಗ ನೋಡಿ ಸೌಂಡ್ ಬರ್ತದೆ ನೋಡಿ. ಈಗ ಇನ್ನು ಇದನ್ನು ಹಾಕ್ಲಿಕ್ಕಿಲ್ಲ. ಆಮೇಲೆ ಇಲ್ಲಿ ಗಂಟು ಉಂಟಲ್ಲ, ಇಲ್ಲಿಂದ ಅದನ್ನು ಕೊಯ್ದು ಇದನ್ನು ಬಿಸಾಡುದು.
ಇದು ಜಾಗ್ರತೆಯಿಂದ ಕಟ್ ಮಾಡಬೇಕು, ಯಾಕೆಂದರೆ ಇದು ಇಲ್ಲದಿದ್ದರೆ ಅದು ಕತ್ತಿ ಕೈಗೆ ಬರ್ತದೆ. ಅದು ಅದಂದರೆ ಜಾರ್ತದಲ್ಲ ಅದು ಬಿದಿರಿತ್ತು ಹಾಗೆ. ಅದು ಕಟ್ ಮಾಡಿದ ಪೀಸ್ ನಮಗೆ ಉಪಯೋಗಕ್ಕೆ ಸಿಗುವುದಿಲ್ಲ, ಅದನ್ನು ಬಿಸಾಡುದು. ಮತ್ತು ಇದರಲ್ಲಿ ಅದರಲ್ಲಿ ಸಿಪ್ಪೆ ಇರ್ತದೆ ಮೇಲೆ, ಅದನ್ನು ತೆಗೆದು ಪುನಃ ಅದು ಎಳೆಯ ಚಿಗುರು ಇರ್ತದಲ್ಲ ಅದನ್ನು ಕಟ್ ಮಾಡಿಕೊಳ್ಳುದು.
ನನೊಂಜಿ ಉಂಡತ ನನ್ನ ನನೊಂಜಿ ಪರಂಡ.
ನೋಡಿ, ಇದನ್ನು ಇದಿನ್ನು ಎಲ್ಲಿ ತನಕ ಇಲ್ಲಿ ಇಲ್ಲಿ ತನಕ ಇರ್ಬೋದು ಎಳತ್ತು, ಅಲ್ಲಿ ತನಕ ಪೀಸ್ ಮಾಡಿ ಹಾಕುದು.
ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದೆಲ್ಲ, ಇದನ್ನು ಹೀಗೆ ಸಣ್ಣದಾಗಿ ಕೂಡ ಕಟ್ ಮಾಡ್ತಾರೆ ಕೆಲವರು. ಹೇಗೆ ಕೂಡ ಕಟ್ ಮಾಡಿಕೊಳ್ಬೋದು. ಮಾತ್ರ ಅದರಲ್ಲಿ ಮೇಯ್ನ್ ಇರೋದು ಇದನ್ನು ಬಳತಿರುವುದನ್ನು ಹಾಕಬಾರ್ದು, ಎಳೆ ಎಳತ್ತು ಪೀಸ್ ಇರ್ತದಲ್ಲ ಅದನ್ನು ಮಾತ್ರ ಹಾಕಬೇಕು.
ಮತ್ತು ಇದನ್ನು ಕಟ್ ಮಾಡಿದ ದಿವಸವೇ ನಾವು ಪದಾರ್ಥ ಮಾಡಲಿಕ್ಕಿಲ್ಲ. ಇದನ್ನು ಮತ್ತೆ ಕಟ್ ಮಾಡಿ ಮೂರು ದಿವಸ ನೀರಲ್ಲಿ ನೆನೆ ಹಾಕಲಿಕ್ಕುಂಟು. ನೆನೆ ಹಾಕುದಂದರೆ ಅದೇ ನೀರಲ್ಲಿ ಅಲ್ಲ, ಪ್ರತಿ ದಿವಸ ಅದರ ನೀರು ಚೇಂಜ್ ಮಾಡಬೇಕು. ನೋಡಿ, ಇದರಲ್ಲಿ ಎಷ್ಟು ಕಸ ಉಂಟು ನೋಡಿ, ಬಿಸಾಡಲಿಕ್ಕೆ ಎಲ್ಲ ವೇಸ್ಟೇಜು. ನಮಗೆ ತಿನ್ನಲಿಕ್ಕೆ ಸಿಗುದು ಸ್ವಲ್ಪವೇ. ಮತ್ತು ಈ ಕಸ ಕೂಡ ಬಿಸಾಡುವಾಗ ಜಾಗ್ರತೆ ಮಾಡಬೇಕು ಹೇಳ್ತಾ ಇದ್ದರು ಮೊದಲು, ಅದನ್ನು ದನ ಎಲ್ಲ ತಿನ್ನಬಾರ್ದು ಅಂತ. ಅಂದರೆ ನಾವು ಪದಾರ್ಥ ಮಾಡುವಾಗ ಕೂಡ ಮೂರು ದಿವಸ ನೀರಲ್ಲಿ ಹಾಕಿ ಅದನ್ನು ನೀರು ಚೆಲ್ಲಿ ಹಾಗೆ ಪದಾರ್ಥ ಮಾಡೋದಲ್ಲ. ಅಂದರೆ ಅದರಲ್ಲಿ ಸ್ವಲ್ಪ ವಿಷದ ಅಂಶ ಇರ್ತದೆ, ಅದು ನಮ್ಮ ಹೊಟ್ಟೆಗೆ ಹೋಗಬಾರ್ದು ಅಂತ ಅದಕ್ಕೆ. ಆದರೆ ಅದನ್ನು ತಿನ್ನಲೇಬೇಕು, ಯಾಕೆಂತಿದ್ರೆ ಅದರಲ್ಲಿ ಒಳ್ಳೆಯ ಅಂಶ ಕೂಡ ಉಂಟಂತೆ ನಮಗೆ. ಅದೀಗ ಎಲ್ಲ ಬರ್ತಾ ಉಂಟು, ಶ್ವಾಸಕೋಶಕ್ಕೆ ಕೂಡ ಒಳ್ಳೆಯದು ಅಂತ, ಮತ್ತು ಹೃದಯದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತ. ಮತ್ತು ಈಗ ಮಳೆಗಾಲದ ಟೈಮಲ್ಲಿ ಎಲ್ಲ ಇದು ಬಿದಿರು ಚಿಗುರು ಬಿಡುತ್ತು. ಹಾಗೆ ಮಳೆಗಾಲದ ಟೈಮಲ್ಲಿ ನಮಗೆ ಶೀತ, ಕೆಮ್ಮು ಅದೆಲ್ಲ ಇರ್ತದಲ್ಲ, ಆಗ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಿಕ್ಕೋಸ್ಕರ ನಮ್ಮ ಹಿರಿಯರು ಹೀಗೆ ಆಹಾರದ ಪದ್ಧತಿಯನ್ನು ಅಳವಡಿಸಿರುವುದು. ಹಾಗೆ ಮಳೆಗಾಲದಲ್ಲಿ ಅದಕ್ಕೆ ಹಿರಿಯರು ಹೇಳ್ತಾ ಇದ್ದರು, ಮಳೆಗಾಲದಲ್ಲಿ ಒಮ್ಮೆ ಆದರೂ ಕಣಿಲೆ ತಿನ್ನಬೇಕು ಅಂತ. ನಮ್ಮ ಹಿರಿಯರು ಹೀಗೆ ಪ್ರಾಕೃತಿಕವಾಗಿ ಸಿಗುವಂಥ ವಸ್ತುಗಳನ್ನೆಲ್ಲ ತಿಂದು ಎಷ್ಟು ಆರೋಗ್ಯವಾಗಿದ್ದರು. ಈಗ ನಾವೆಲ್ಲ ಟೇಸ್ಟಿಗೋಸ್ಕರ ಫಾಸ್ಟ್ ಫುಡ್ಡು ಅದರ ಕಡೆಗೆಲ್ಲ ವಾಲ್ತಾ ಇದ್ದೇವೆ. ಇದೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಹೆಚ್ಚಾಗಿ ಇದು ಹೆಸರು ಕಾಳು ಮೊಳಕೆ ಬರಿಸಿ ಹಾಕಿ ಮತ್ತು ಹಲಸಿನ ಬೀಜ ಹಾಕಿ ಮಿಕ್ಸ್ ಮಾಡಿ ಇದನ್ನು ಗಸಿ ಮಾಡ್ತಾರೆ, ಮತ್ತು ಸುಕ್ಕದ ಹಾಗೆ ಮಾಡ್ತಾರೆ. ಹೇಗೂ ಮಾಡ್ಬೋದು. ಆದರೆ ನನಗೆ ಇದನ್ನು ಇವತ್ತೇ ಮಾಡಲಿಕ್ಕೆ ಗೊತ್ತಿಲ್ಲಲ್ಲ, ಇದನ್ನು ಮೂರು ದಿವಸ ಬಿಟ್ಟು ಪದಾರ್ಥ ಮಾಡಬೇಕಷ್ಟೇ. ಇದರ ವೇಸ್ಟ್ ಪೀಸಲ್ಲಿ ನನ್ನ ಮಗ ಆಟ ಆಡಲಿಕ್ಕೆ ಶುರು ಮಾಡಿದ ನೋಡಿ, ಗಾಡಿ ಹಾಗೆ ಮಾಡಿಕೊಂಡು. ಈಗ ನೀವು ನನ್ನ ವಿಡಿಯೋದಲ್ಲಿ ಕಣಿಲೆಯನ್ನು ಹೇಗೆ ಕಟ್ ಮಾಡೋದು ಅಂತ ನೋಡಿದ್ರಲ್ಲ, ಇನ್ನು ನೀವು ಪೇಟೆಯಿಂದ ಇಡೀಯನ್ನೇ ತಂದು ಮನೆಯಲ್ಲಿ ಕಟ್ ಮಾಡಿ ಪದಾರ್ಥ ಮಾಡಿ. ಅಂದರೆ ನಾವು ಪೇಟೆಯಿಂದ ತಂದರೆ ಅವರು ಯಾವಾಗ ಕಟ್ ಮಾಡಿರ್ತಾರೆ ಅಂತ ನಮ್ಗೆ ಗೊತ್ತಿರೋದಿಲ್ಲಲ್ಲ. ಆಮೇಲೆ ಇದನ್ನು ಖಾಲಿ ಪದಾರ್ಥಕ್ಕೆ ಮಾತ್ರ ಅಲ್ಲ, ಕೆಲವರು ಇದಂದರೆ ಮಳೆಗಾಲಕ್ಕೆ ಮಾತ್ರ ಸಿಗುವುದಲ್ಲ, ನೆಕ್ಸ್ಟ್ ಸಿಗುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕಿಡ್ತಾರೆ, ಅದನ್ನು ಮತ್ತೆ ಕೂಡ ಯೂಸ್ ಮಾಡಲಿಕ್ಕೆ ಆಗ್ತದೆ ಅಂತ. ನನ್ನ ವಿಡಿಯೋ ಇಲ್ಲಿವರೆಗೆ ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಇದ್ದೇನೆ. ಇನ್ನು ನೋಡಿ, ಇದನ್ನು ನೀರಲ್ಲಿ ಹಾಕಿಡುದು. ನೀರು ಪ್ರತಿ ದಿವಸ ಚೇಂಜ್ ಮಾಡ್ತಾ ಇರಬೇಕು. ಆಮೇಲೆ ಮೂರು ದಿವಸ ಬಿಟ್ಟು ಪದಾರ್ಥ ಮಾಡೋದು. ಪದಾರ್ಥ ಮಾಡೋ ವಿಡಿಯೋ ಬೇಕು ಅಂತಿದ್ರೆ ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಮಾಡಿ ಹಾಕ್ತೇನೆ. Thank you.